ನಮಸ್ಕಾರ ಎಲ್ಲರಿಗೂ, ಶ್ರೀ chandanasiri ಪ್ರೊಡಕ್ಷನ್ಸ್ಗೆ ಸುಸ್ವಾಗತ. ಇದು dtp ದರ್ಶನ, ನಿಮಗೊಂದು ಇನ್ಫಾರ್ಮೇಶನ್ ಮತ್ತು ನಮಗೊಂದು ಪ್ರಮೋಷನ್. ಸರಿ, ಈ ಎಲ್ಲ ವಿಷಯಗಳನ್ನ ಇನ್ನೂ ಉತ್ತಮ ಮತ್ತು ಸಮಗ್ರ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ನಾವು ಒಂದು ಹೆಜ್ಜೆ ಹಿಂದಕ್ಕೆ ಹೋಗಬಹುದು ಮತ್ತು ಈ dtp ವ್ಯಾಪಾರವನ್ನು computerservice ಬಿಸ್ನೆಸ್ ಎಂದು ನಾವು ಕರೆಯಬಹುದು. ನೀವು ನೋಡುತ್ತಿರುವಂತೆ ನನ್ನ ಮನಸ್ಸಿಗೆ ಹೊಳೆದಂತಹ ಕಲ್ಪನೆಗಳನ್ನ ಒಟ್ಟುಗೂಡಿಸಿ ನಾನು ಈ computerservice ಬಿಸ್ನೆಸ್ ಅನ್ನು 7 ಮುಖ್ಯ ವರ್ಗಗಳನ್ನಾಗಿ ವಿಂಗಡಿಸಿದ್ದೇನೆ. ಮೇಲ್ಭಾಗದಲ್ಲಿರುವ ಮೊದಲ 3 ವಿಭಾಗಗಳು ಪ್ರೈಮರಿ dtp ಅಥವಾ computerservice ಅಡಿಯಲ್ಲಿ ಬರುತ್ತದೆ. ಕೆಳಗಿನ 4 ವಿಭಾಗಗಳು ಸೆಕೆಂಡರಿ ಅಥವಾ ವಿಸ್ತೃತ ಕಂಪ್ಯೂಟರ್ ಸರ್ವಿಸ್ಗಳಾಗಿವೆ. ನಿಮ್ಮ ಕೌಶಲ್ಯ, ಆಸಕ್ತಿ, ಹೂಡಿಕೆ, ಸಂಪನ್ಮೂಲಗಳು ಮತ್ತು ಇತರೆ ಅಂಶಗಳನ್ನು ಗಮನಿಸಿ ನೀವು ಈ 7 ವರ್ಗಗಳ ನಡುವೆ ಯಾವುದು ಬೇಕೋ ಅದನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಮೊದಲನೆಯದರೊಂದಿಗೆ ಪ್ರಾರಂಭಿಸೋಣ. ಪ್ರಿಂಟ್ ಮತ್ತು ಸ್ಟೇಷನರಿ. ಒಂದು ಫೋಟೋಕಾಪಿ, ಅಂದರೆ ಭಾರತದಲ್ಲಿ ಜನಪ್ರಿಯವಾಗಿ ಕರೆಯಲ್ಪಡುವ ಜೆರಾಕ್ಸ್ ಮೆಷಿನ್ ಮತ್ತು ಒಂದು ಕಂಪ್ಯೂಟರ್ ಅನ್ನು ಇಟ್ಟು ನೀವು ಅಂಗಡಿಯನ್ನು ತೆರೆಯಬಹುದು. ಕಂಪ್ಯೂಟರ್ ಇಟ್ಟುಕೊಳ್ಳುವುದು ಈಗ ತೀರಾ ಅನಿವಾರ್ಯವಾಗಿದೆ. ನೀವು ಕಲರ್ ಮತ್ತು ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಂಟ್ಗಳನ್ನು ಕೊಡುವ ಮತ್ತು ಜೆರಾಕ್ಸ್ ಮಾಡುವ ಸೌಲಭ್ಯಗಳನ್ನು ಒದಗಿಸಬಹುದು. ಡಾಕ್ಯುಮೆಂಟ್ಗಳನ್ನು ಸಹ ಸ್ಕ್ಯಾನ್ ಮಾಡಬೇಕಾಗುತ್ತದೆ ಮತ್ತು ಅವುಗಳನ್ನು ಇಮೇಲ್ ಮಾಡಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಖಂಡಿತವಾಗಿಯೂ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಸಂಪರ್ಕದ ಅವಶ್ಯಕತೆ ಬೀಳುತ್ತದೆ. ಇದರ ಜೊತೆಗೆ ನೀವು ಪುಸ್ತಕಗಳು, ಪೆನ್ನುಗಳು, ಫೈಲ್ಗಳು ಮುಂತಾದ ಕೆಲವು ಅಗತ್ಯ ಸ್ಟೇಷನರಿ ವಸ್ತುಗಳನ್ನು ಸಹ ಮಾರಾಟ ಮಾಡಬಹುದು. ಈ ಬಿಸ್ನೆಸ್ ಅನ್ನ ಸೆಮಿ ಸ್ಕಿಲ್ಡ್ ಅಥವಾ ಅನ್ಸ್ಕಿಲ್ಡ್ ವ್ಯಕ್ತಿಗಳು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಡೆಸಬಹುದು. ನಿಮ್ಮ ಇತಿಮಿತಿಯನ್ನು ನೋಡಿಕೊಂಡು ಸಣ್ಣ, ಮಧ್ಯಮ ಅಥವಾ ದೊಡ್ಡ ಪ್ರಮಾಣದಲ್ಲಿ ಈ ಬಿಸ್ನೆಸ್ ಅನ್ನು ಶುರು ಮಾಡಬಹುದು. ನೀವು ಮೊದಲು ಒಂದು ಸಣ್ಣ ಅಂಗಡಿಯಿಂದ ಪ್ರಾರಂಭಿಸಬಹುದು ಮತ್ತು ನಂತರ ಕ್ರಮೇಣವಾಗಿ ಸುಧಾರಣೆಗಳನ್ನ, ಮಾರ್ಪಾಟುಗಳನ್ನ ಮಾಡಿಕೊಳ್ಳಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು SSLC ಅಥವಾ PUC ಮುಗಿಸಿದ್ದರೆ ಹಾಗೂ ಅವನಿಗೆ ಅಥವಾ ಅವಳಿಗೆ ಬಿಸ್ನೆಸ್ನಲ್ಲಿ ಗಂಭೀರವಾದ ಆಸಕ್ತಿ ಇದ್ದರೆ, ಡಿಗ್ರಿ ಮುಗಿಸುವವರೆಗೂ ಕಾಯುವುದು, ಪ್ರೈವೇಟ್ ಅಥವಾ ಗೌರ್ಮೆಂಟ್ ಉದ್ಯೋಗಗಳನ್ನು ಹುಡುಕುವುದು, ಇದರ ಬದಲು ನೀವು ಕಂಪ್ಯೂಟರ್ ಅನ್ನು ಇಟ್ಟುಕೊಂಡು ಸಣ್ಣ ಅಂಗಡಿಯೊಂದಿಗೆ ಈ ಬಿಸ್ನೆಸ್ ಪ್ರಾರಂಭಿಸಬಹುದು. Black and white xerox machine, ಒಂದು ಸಣ್ಣ ಇಂಕ್ಜೆಟ್ ಪ್ರಿಂಟರ್ ಮತ್ತು ಕೆಲವು ಅತ್ಯಗತ್ಯ ಸ್ಟೇಷನರಿ ವಸ್ತುಗಳು, ಇವೆಲ್ಲವನ್ನು ಮಧ್ಯಮ ಪ್ರಮಾಣದ ಜನಸಂದಣಿ ಇರುವ ಸ್ಥಳದಲ್ಲಿ ತಕ್ಕ ಮಟ್ಟಿಗೆ ವಿಶಾಲವಾದ ಅಂಗಡಿಯಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿ ಬಿಸ್ನೆಸ್ ನಡೆಸಬಹುದು.
ಬಿಸ್ನೆಸ್ ನಡೆಸುವ ಜೊತೆ ಜೊತೆಗೆ ನೀವು ನಿಮ್ಮ ಉನ್ನತ ಶಿಕ್ಷಣವನ್ನು ಮುಂದುವರಿಸಬಹುದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ತಯಾರಾಗಬಹುದು. ಈ ರೀತಿ ಯಾರ ಮೇಲೂ ಅವಲಂಬಿತರಾಗದೆ ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಜೀವನದಲ್ಲಿ ಮುನ್ನಡೆಯಬಹುದು. ನಂತರ ಭವಿಷ್ಯದಲ್ಲಿ ನೀವು ಈ ಬಿಸ್ನೆಸ್ ಅನ್ನ ಮುಂದುವರಿಸುವುದೋ, ಅಪ್ಗ್ರೇಡ್ ಮಾಡುವುದೋ ಅಥವಾ ಯಾರಿಗಾದರೂ ಮಾರಾಟ ಮಾಡುವುದೋ, ಬೇರೆಯವರಿಗೆ ಬಾಡಿಗೆಗೆ ಕೊಡುವುದೋ ಅಥವಾ ದಾನ ಮಾಡುವುದೋ ಎಂಬುದನ್ನು ನೀವು ನಿರ್ಧರಿಸಿಕೊಳ್ಳಬಹುದು. ಭಾರತದಲ್ಲಿನ ನಿರುದ್ಯೋಗ ಸಮಸ್ಯೆಗಳನ್ನ ಇಂತಹ ಸಕಾರಾತ್ಮಕ ಆಲೋಚನೆಗಳಿಂದ ನಿರ್ಮೂಲನೆ ಮಾಡಬಹುದು. ಪ್ರಿಂಟಿಂಗ್ ಕ್ಷೇತ್ರದಲ್ಲಿ ನೀವು black and white bulk printing ಹಾಗೆಯೇ ಕಲರ್ ಪ್ರಿಂಟ್ಗಳನ್ನು ವಿವಿಧ ಪೇಪರ್ ಮೀಡಿಯಾಗಳಾದ ಬೋರ್ಡ್ಗಳ ಮೇಲೆ, PVC sheet, ಬಟ್ಟೆಗಳ ಮೇಲೆ ಪ್ರಿಂಟ್ ಮಾಡುವುದು, ಆಫ್ಸೆಟ್ ಪ್ರಿಂಟಿಂಗ್, ಫ್ಲೆಕ್ಸ್ ಬ್ಯಾನರ್ ಮುಂತಾದವುಗಳ ಕಡೆ ಮುನ್ನಡೆಯಬಹುದು. ಈ ಬಿಸ್ನೆಸ್ನಲ್ಲಿ ಪ್ರಿಂಟಿಂಗ್ ಪ್ರೈಮರಿ ಸೇವೆಯಾಗಿದ್ದರೆ ಇದರ ಜೊತೆಗೆ ಟೈಪಿಂಗ್ ಮತ್ತು ಡಿಸೈನಿಂಗ್ ಸೇವೆಗಳನ್ನು ಸೇರಿಸಿಕೊಳ್ಳಬಹುದು. ಇವೆಲ್ಲವೂ ಸಮಗ್ರವಾಗಿ dtp ಕೆಲಸ ಎಂದು ಜನಪ್ರಿಯವಾಗಿದೆ. ಟೈಪಿಂಗ್ಗೆ ಬಂದಾಗ ಸರಳವಾಗಿ ಫಾರ್ಮ್ಯಾಟ್ ಮತ್ತು ಪೇಜ್ ಸೆಟಪ್ ಮಾಡಿ ಲೆಟರ್ಗಳು, ಕೊಟೇಶನ್ಗಳು, ಬಿಲ್ಗಳು ಮುಂತಾದವುಗಳನ್ನು ರೆಡಿ ಮಾಡಬಹುದು. MS Word, Excel, PowerPoint ಇತ್ಯಾದಿಗಳನ್ನು ಬಳಸಿಕೊಂಡು ಮಾಡುವ ಪ್ರಾಜೆಕ್ಟ್ ಟೈಪಿಂಗ್ ಸಹ ಬೇಡಿಕೆಯಲ್ಲಿರುವ dtp service ಆಗಿದೆ. ಕೋರಲ್ಡ್ರಾ, ಅಡೋಬ್ ಫೋಟೋಶಾಪ್ ಇತ್ಯಾದಿಗಳನ್ನು ಬಳಸಿಕೊಂಡು ಗ್ರಾಫಿಕ್ ಡಿಸೈನಿಂಗ್ ಮಾಡಿ ಇದರೊಂದಿಗೆ ಲೋಗೋಗಳು, ಕರಪತ್ರಗಳು, ಬ್ಯಾನರ್ಗಳು, ವಿಸಿಟಿಂಗ್ ಕಾರ್ಡ್ಗಳು, ಪೋಸ್ಟರ್ಗಳು ಇತ್ಯಾದಿಗಳನ್ನು ವಿನ್ಯಾಸಗೊಳಿಸಬಹುದು. ಹೆಚ್ಚುವರಿ ಯಂತ್ರಗಳಿಗೆ ಹೂಡಿಕೆ ಮಾಡದೆಯೇ ಕೇವಲ ನಿಮ್ಮ ಕೌಶಲ್ಯಗಳನ್ನು ಬಳಸಿಕೊಂಡರೆ ಆಟೋಕ್ಯಾಡ್ ಡ್ರಾಯಿಂಗ್, ಟ್ಯಾಲಿ ಸಾಫ್ಟ್ವೇರ್ ಬಳಸಿ basic accounting, web designing, advanced Excel ಹಾಗೂ ಮ್ಯಾಕ್ರೋಗಳು ಹೀಗೆ ಉನ್ನತ ಸ್ಕಿಲ್ಗಳನ್ನು ಬೇಡುವ ಕಂಪ್ಯೂಟರ್ ಕೆಲಸಗಳಿಗೆ ನಿಮ್ಮ ಸಮಯವನ್ನ, ಶ್ರಮವನ್ನ ವಿನಿಯೋಗಿಸಿದರೆ ವಿವಿಧ ಬಿಸ್ನೆಸ್ ಅವಕಾಶಗಳು ನಿಮಗೆ ತೆರೆದುಕೊಳ್ಳುತ್ತವೆ. ಆಸಕ್ತಿ ಇದ್ದರೆ ನೀವು ಆನ್ಲೈನ್ ಮೂಲಕವೇ ಇವೆಲ್ಲವನ್ನು ಕಲಿಯಬಹುದು. ಇದರ ಕುರಿತ ವಿವಿಧ ಟ್ಯುಟೋರಿಯಲ್ಗಳು ಲಭ್ಯವಿವೆ. ಕಟ್ಟಿಂಗ್, ಫೋಲ್ಡಿಂಗ್, ಕ್ರೀಸಿಂಗ್, ಪೇಪರ್ನ ಮೇಲಿನ ಪರ್ಫೊರೇಷನ್ ಈ ರೀತಿಯ ಸೇವೆಗಳನ್ನು ನಿಮ್ಮ ಬಿಸ್ನೆಸ್ನಲ್ಲಿ ಸೇರಿಸುವ ಮೂಲಕ ನಿಮ್ಮ ಬಿಸ್ನೆಸ್ ಅನ್ನು ಮತ್ತಷ್ಟು ಅಪ್ಗ್ರೇಡ್ ಮಾಡಬಹುದು. ಇದಕ್ಕೆ ನೀವು ಹೆಚ್ಚುವರಿ ಮೆಷಿನ್ಗಳ ಮೇಲೆ ಹೂಡಿಕೆ ಮಾಡಬೇಕಾಗುತ್ತದೆ. ಮ್ಯಾನ್ಯುಯಲ್ ಮಷಿನ್ಗಳು ಇವೆ, ಜೊತೆಗೆ ಸ್ವಯಂಚಾಲಿತ ಆಟೋಮೆಟಿಕ್ ಅಥವಾ ಹೆಚ್ಚಿನ ಶಕ್ತಿ ಚಾಲಿತ ಯಂತ್ರಗಳೂ ಇವೆ. ಈ ಸೇವೆಗಳನ್ನು ನೀಡುವುದು ನಿಮ್ಮ ಬಿಸ್ನೆಸ್ನ ಸ್ಥಿತಿಗತಿಯ ಮೇಲೆ ಅವಲಂಬಿತವಾಗಿದೆ. ನಿಮಗೆ ಈ ಫಿನಿಶಿಂಗ್ ಸೇವೆಯನ್ನ ನೇರವಾಗಿ ನೀಡಲು ಸಾಧ್ಯವಾಗದಿದ್ದರೆ ಔಟ್ಸೋರ್ಸಿಂಗ್ ಮೂಲಕ, ಅಂದರೆ ಹೊರಗುತ್ತಿಗೆಯ ಮೂಲಕವೂ ನೀವು ಇದನ್ನು ನಿರ್ವಹಿಸಬಹುದಾಗಿದೆ. ಲ್ಯಾಮಿನೇಷನ್ ಸೇವೆಗಳಲ್ಲಿ ಹಾಟ್ ಮತ್ತು ಕೋಲ್ಡ್ ಲ್ಯಾಮಿನೇಷನ್ಗಳು, ಪೌಚ್ ಲ್ಯಾಮಿನೇಷನ್ ಮತ್ತು ಫಾಯಿಲ್ಗಳು ಅಥವಾ ರೋಲ್ಗಳನ್ನು ಬಳಸಿ ತೆಳುವಾದ ಲ್ಯಾಮಿನೇಷನ್, ಹೀಗೆ ಹಲವಾರು ಪ್ರಕಾರಗಳಿವೆ. ಈ ಸರಣಿಯ ಮುಂದಿನ ವಿಡಿಯೋಗಳಲ್ಲಿ ನಾವು ಇವುಗಳ ಬಗ್ಗೆ ಇನ್ನಷ್ಟು ತಿಳಿಸಿಕೊಡಲಿದ್ದೇವೆ.
ಗ್ಲೂಯಿಂಗ್ ಮತ್ತು ಬೈಂಡಿಂಗ್ ಮತ್ತೊಂದು ರೀತಿಯ ಫಿನಿಶಿಂಗ್ ಸೇವೆಯಾಗಿದೆ. ಹಾಳೆಗಳ ಮೇಲೆ ಪ್ರಿಂಟ್ ಮಾಡಿದ ನಂತರ ನೀವು ಕೆಲವೊಮ್ಮೆ ಅವುಗಳನ್ನು ಒಟ್ಟಿಗೆ ಜೋಡಿಸಬೇಕಾಗಬಹುದು ಮತ್ತು ಸ್ಟೇಪಲ್ಗಳನ್ನು ಬಳಸಿ ಬೈಂಡ್ ಮಾಡುವುದು. ಹಾಗೆಯೇ spiral binding, wire binding, hard binding, thermal binding, perfect binding ಇತ್ಯಾದಿ ಮಾದರಿಯ ಬೈಂಡಿಂಗ್ಗಳು ಇವೆ.